ಆಕ್ಟ್ ಮಾಡ್ತಾ ಇದ್ದಾರೆ ರವಿಚಂದ್ರನ್ ಅವ್ರ ಜೊತೆಯಲ್ಲಿ. This is
ಹಂಗೆ ರೋಡಲ್ಲಿ ಹೋಗೋಣ, ಹಂಗೆ ರೋಡಲ್ಲಿ ಬನ್ನಿ ಸರ್.
ಹೋಗ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ.
ಫಾರೆಸ್ಟ್.
ಮೇಡಮ್ ರೆಡಿನಾ?
ಯಾವ ಡಿಸ್ಟ್ರಿಕ್ಟ್ ಅಲ್ಲಿ ಬಂದಿದ್ರಿ ನೀವು?
Madam video ready?
ಹಾಂ, ಮಾತಾಡಿ.
ಸರ್, ಇದು ಗೌರಿ ಶಂಕರ್ ಅಂತ ರವಿಚಂದ್ರನ್ ಅವ್ರ ಪಿಕ್ಚರ್.
ಹಾಂ, ಯಾ, ಓಕೆ ಓಕೆ.
ಆ ಪಿಕ್ಚರ್ ಆಕ್ಟ್ ಮಾಡ್ತಾ ಇದೆ. ಫಸ್ಟ್ ಟೈಮ್ ನಮ್ಮ ಕನ್ನಡ ಪಿಕ್ಚರ್ ಆಕ್ಟ್ ಮಾಡ್ತಾ ಇರೋದು ಈ- ಈ ಡಾಗು.
ಹಾಂ
ಇದು ಇಪ್ಪತ್ತು ಕೋಟಿ. ಸತೀಶ್ ಅವರು ನಮ್ಗೆ ಇದೆಲ್ಲ ಮಾಡಿದ್ದಾರೆ.
ನಾವು ಬೆಂಗಳೂರು ಬನಶಂಕರಿಯಿಂದ ಬಂದಿದ್ದೀನಿ.
ಹಾಂ
ಆ, ಇದು ಬಂದು ರಷ್ಯನ್ ಇಂಪೋರ್ಟ್, ಡೈರೆಕ್ಟ್ ಇಂಪೋರ್ಟ್.
ಹಾಂ ಹಾಂ
ಒಂದು ಸಿಂಹ ಅಷ್ಟು ದೊಡ್ಡದಿದೆ. ಅಂದ್ರೆ ಅದ್ರದ್ದು ಲೆಗ್ಗೆ ತಗೋಬಹುದು ನೀವು, ಒಂದು ಕಾಲ್ ಸೈಜ್ ಒಂದು ಟೂ ಲೀಟರ್ ಪೆಪ್ಸಿ ಬಾಟ್ಲ್ ಅಷ್ಟು ದೊಡ್ಡದಿದೆ.
ಯಾ, ಹಾಂ
ಆಮೇಲೆ ಇದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಡಾಗ್, ಆಮೇಲೆ ವರ್ಲ್ಡ್ ಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಡಾಗ್.
ಹಾಂ
ಅಂದ್ರೆ ಇಷ್ಟು ದೊಡ್ಡ ನಾಯಿ ವರ್ಲ್ಡ್ ಅಲ್ಲಿ ಯಾರ ಹತ್ರನೂ ಇಲ್ಲ. ಆಮೇಲೆ ಇಷ್ಟು ಕಾಸ್ಟ್ಲಿಯೆಸ್ಟ್ ಡಾಗುನು ಯಾರ ಹತ್ರನೂ ಇಲ್ಲ.
ಹಾಂ
ಅಷ್ಟು ರೇರ್ ಬ್ರೀಡ್. ಅಂದ್ರೆ ಇಂಡಿಯಾಲಿ ಈ ತರ ಬ್ರೀಡ್ ಬೇರೆ ಸಿಗುತ್ತೆ, ಅದು ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಸೈಜ್ ಸಿಗುತ್ತೆ.
ಯಾ,
ಆದ್ರೆ ಇಷ್ಟು ದೊಡ್ಡದು ಯಾವ್ದು ಇಲ್ಲ. ಆಮೇಲೆ ಇದು ಫಸ್ಟ್ ಟೈಮ್ ಒಂದು ಮೂವಿಲಿ, ಕನ್ನಡ ಮೂವಿಲಿ, ಸರ್ ಮೂವಿಲಿ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾ ಇದ್ದೆ.
ಹಾಂ
ಆ, ಅದು ನನಗೆ ರವಿಚಂದ್ರನ್ ಫ್ಯಾನ್ ನಾನು, ಅವ್ರ ಜೊತೆ ಮಾಡ್ತಾ ಇರೋದು ತುಂಬಾ ಹೆಮ್ಮೆ.
ಯಾ,
ಆಮೇಲೆ ಸರ್ ಬಂದು ನಾನು ಈ ಮೂವಿಯಿಂದ ಪರಿಚಯ. ಆಮೇಲೆ ಸುನಿಲ್ ಸರ್ ಅಂತ ಇದ್ದಾರೆ, ಅವರು ನನಗೆ ರಿಲೇಷನ್ ಆಗ್ಬೇಕು.
ಹಾಂ, ಯಾ,
ಅವ್ರ ಥ್ರೂ ಸರ್ ಪರಿಚಯ ಆಗಿ ಅವರಿಂದ ಆಫರ್ ಬಂದಿರೋದು ನನಗೆ.
हाँ, पहले पूछ रहा मैं, इधर लोकेशन कैसा लगा आपको?
ये बहुत अच्छा है। Actually, I want to thank uh, forest department because I have been lot of places, lot of forest, and especially Karnataka forest department is keeping this place very well.
हाँ, yeah yeah.
Uh, lot of different differences, uh, lot, lot of wildlife there. Uh, I'm very happy to be here. Uh, I feel lucky to have a Ravichandran sir in my movie.
Sir, ನೀವು ಈಗ ನಮ್ಮ ಕಾರವಾರ ಡಿಸ್ಟ್ರಿಕ್ಟ್ ದಲ್ಲಿ ಎಲ್ಲಿ ಬಂದಿದ್ರಿ ನೀವು? ಗಣೇಶ ಗುಡಿ ಅಂತ ಇಲ್ಲಿ ಇಡ್ಲಿಗುಡ್ಡಲ್ಲಿ ಬಂದಿದ್ರಿ ಸರ್.
ಎಸ್ ಸರ್, ನಾವು ಬಂದು ಇಲ್ಲಿ ಹದಿಮೂರು ದಿವಸದಿಂದ ಶೂಟಿಂಗ್ ಮಾಡ್ತಾ ಇದ್ದೀವಿ ಸರ್, ರವಿಚಂದ್ರನ್ ಅವ್ರದ್ದು ಗೌರಿ ಶಂಕರ ಫಿಲ್ಮು.
ಸರ್, ಎಷ್ಟು ದಿನ ಆಯ್ತು ನೀವು ಬಂದಿಲ್ಲಿ ಸರ್? ಹಾ ಹಾ, ಗೌರಿ ಶಂಕರ್ ಫಿಲ್ಮ್.
ಈ ಇದು ಗೌರಿ ಶಂಕರ ಅಂತ ಕನ್ನಡ ಫಿಲ್ಮ್ ಸರ್.
ಓಕೆ, ಯಾವ ಪಿಕ್ಚರ್ ಶೂಟಿಂಗ್ ಮಾಡ್ಲಿಕ್ಕೆ ಬಂದಿದೆ? ಹಾ ಹಾ
ರವಿಚಂದ್ರನ್ ಅವ್ರ ಹೀರೋ ಅಂಡ್ ಅಪೂರ್ವ ಅವ್ರ ಹೀರೋಯಿನ್.
ಹಾ ಹಾ.
ಇವ್ರು ನಮ್ಮ ಸುನೀಲ್ ಅವರು.
ನೀವು ಮೋಸ್ಟ್ಲಿ ಫಸ್ಟ್ ಟೈಮ್ ಬಂದಿರ್ಬೋದಲ್ಲ ಈ ಏರಿಯಾ?
ಈ ಕಡೆ ಫಸ್ಟ್ ಟೈಮ್ ಬಂದಿದ್ದೀವಿ ಸರ್.
ಈ ಕಡೆ ಫಸ್ಟ್ ಟೈಮ್.
ದಾಂಡೇಲಿ ಇದು ಆ, ತುಂಬಾ ಚೆನ್ನಾಗಿದೆ ಫಾರೆಸ್ಟ್ ಲೊಕೇಶನ್.
ಹಾ
ಇದು ಫಾರೆಸ್ಟ್ ಅಲ್ಲೇ ನಡೆಯುವಂತ ಒಂದು ಕಥೆ.
ಹಾ
ಇದು ವ್ಯತ್ಯಾಸವಾದ ಒಂದು ಡಿಫ್ರೆಂಟ್ ಇದು.
ಹಾ,
ಅದರಲ್ಲಿ ಒಂದು ಕ್ಯಾರೆಕ್ಟರ್ ಹೈದರ್ ಮಾಡ್ತಾ ಇದ್ದಾರೆ.
ಯಾ, ಹೈದರ್ ಮಾಡ್ತಾರೆ. Okay sir.
First time Kannada film ಅಲ್ಲಿ, ಫಸ್ಟ್ ಟೈಮ್ ಫಿಲ್ಮ್ ಅಲ್ಲಿ ಮಾಡೋದು ಸತೀಶ್ ಅವರು.
ಹಾ, ಯಾ
ಸತೀಶ್ ಅವರು ನಮ್ಮ
ಎಲ್ಲಿ ಸತೀಶ್?
ಯಾ,
ಹೈದರ್
ಇವರೇ ಈ
owner
Hyder owner.
Hyder owner.
owner Owner.
And ನೀವೆಲ್ಲ ಇದ್ರಲ್ಲಿ ನೋಡಿರ್ಬೋದು
Sir, ಈಗ ನಿಮ್ದು ಶೂಟಿಂಗ್ ಇಲ್ಲಿ ಅಷ್ಟು ನಡೀತಾ ಇದೆ ಅನ್ನೋ ಹೊರಗೆ?
ಸರ್. ಇಲ್ಲಿ ದಾಂಡೇಲಿ ಈ ಸುತ್ತಮುತ್ತಲು ಕಾಡಲ್ಲಿ ಹನ್ನೆರಡು ದಿವಸ ನಡೀತಾ ಇದೆ.
ಫಿಫ್ಟೀನ್ ಡೇಸ್ ಇಲ್ಲಿ ಮಾಡ್ತೀವಿ, next fifteen days
Fifteen days
fifteen days ಯಲ್ಲಾಪುರದಲ್ಲಿ ಫಾರೆಸ್ಟ್ ಅಲ್ಲಿ,
Yellapur ಅಲ್ಲಿ, ಯಲ್ಲಾಪುರ.
Yellapur forest ಅಲ್ಲಿ.
ಸಾತೋಡಿ ಫಾಲ್ಸ್ ಅಲ್ಲೆಲ್ಲ ನಡೀತದೆ.
ಹಾಂ, Saturday falls. Okay okay.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.